Insight News fourteen ಸ್ವಾಗತ.
ಬ್ರೇಕಿಂಗ್ ನ್ಯೂಸ್, ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಪೊಲೀಸ್ ವಶಕ್ಕೆ. ನಮಸ್ಕಾರ, ಇಂದಿನ ಪ್ರಮುಖ ಸುದ್ದಿಗೆ ಸ್ವಾಗತ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಈಗ ಹೈಡ್ರಾಮಾ ಶುರುವಾಗಿದೆ. ಪ್ರತಿಭಟನೆಗೆ ಮುಂದಾಗಿದ್ದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಅವರನ್ನು ಪೊಲೀಸರು ಈಗಷ್ಟೇ ವಶಕ್ಕೆ ಪಡೆದಿದ್ದಾರೆ. ನಗರದ ಜಯನಗರ ಮೆಟ್ರೋ ರೈಲು ನಿಲ್ದಾಣದ ಬಳಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲು ಸಂಸದ ತೇಜಸ್ವಿ ಸೂರ್ಯ ಮುಂದಾಗಿದ್ದರು. ಸರ್ಕಾರದ ನೀತಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಅವರನ್ನು ತಡೆದು ಗಾಡಿಗೆ ಹತ್ತಿಸಿದ್ದಾರೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಿದ್ದ ಬಿಜೆಪಿ ಕಾರ್ಯಕರ್ತರು ಮತ್ತು ಸಂಸದರು. ಮುನ್ನೆಚ್ಚರಿಕಾ ಕ್ರಮವಾಗಿ ಜಯನಗರ ಮೆಟ್ರೋ ನಿಲ್ದಾಣದ ಸುತ್ತಮುತ್ತ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ. ಪೊಲೀಸರು ಮತ್ತು ಸಂಸದರ ನಡುವೆ ಕೆಲಕಾಲ ಮಾತಿನ ಚಕಮಕಿ ನಡೆದಿದ್ದು, ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು. ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ನಮ್ಮನ್ನು ಬಂಧಿಸಲಾಗುತ್ತಿದೆ ಎಂದು ಸಂಸದರು ವಶಕ್ಕೆ ಪಡೆಯುವ ಮುನ್ನ ಕಿಡಿಕಾರಿದ್ದಾರೆ.
ನೀನು ಹತ್ಕೊಳ್ಳ ಹಂಗೆ.
ಆಯ್ತು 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 ಆಯ್ತು, ಸಮಾಧಾನ.
ಹತ್ಕೊಳ್ಳ ನೀನು.
ಇದಾರೆ ಇದಾರೆ ಒಳಗಡೆ. ಮೆಟ್ರೋ ಪಾಸ್ ತಗೊಂಡು ಹೋದ್ರು ಕೂಡ. ಮೇಡಮ್.
ನೀನು ಹತ್ಕೊಳ್ಳ ಹಂಗೆ.
ಆಯ್ತು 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 ಆಯ್ತು, ಸಮಾಧಾನ.
ಹತ್ಕೊಳ್ಳ ನೀನು.
ಇದಾರೆ ಇದಾರೆ ಒಳಗಡೆ. ಮೆಟ್ರೋ ಪಾಸ್ ತಗೊಂಡು ಹೋದ್ರು ಕೂಡ. ಮೇಡಮ್, ಕ್ಯಾಮ್ರಾ ಇಲ್ಲ ಮೇಡಮ್.
ನೀನು ಹತ್ಕೊಳ್ಳ ಹಂಗೆ.
ಆಯ್ತು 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 ಆಯ್ತು, ಸಮಾಧಾನ.
ಹತ್ಕೊಳ್ಳ ನೀನು.
ಇದಾರೆ ಇದಾರೆ ಒಳಗಡೆ. ಮೆಟ್ರೋ ಪಾಸ್ ತಗೊಂಡು ಹೋದ್ರು ಕೂಡ. ಮೇಡಮ್.
ನೀನು ಹತ್ಕೊಳ್ಳ ಹಂಗೆ.
ಆಯ್ತು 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 ಆಯ್ತು, ಸಮಾಧಾನ.
ಹತ್ಕೊಳ್ಳ ನೀನು.
ಇದಾರೆ ಇದಾರೆ ಒಳಗಡೆ. ಮೆಟ್ರೋ ಪಾಸ್ ತಗೊಂಡು ಹೋದ್ರು ಕೂಡ. ಮೇಡಮ್.